ಶ್ರೀ ಮಂಗಳವಾರಕ್ಕೆ ಬರ್ತೀವಿ ಹೆಂಗ್ ಕಿತ್ತಾಡ್ತಾವ್ರೆ ಫ್ರೆಂಡ್ಸ್ ನೋಡಿ.
ಲಾಸ್ಟ್ ಪೂಜೆ ಇದು ಗಣಪತಿಗೆ.
ಹಲೋ, ಪೂಜೆ ನಡೀತಿದೆ ಫ್ರೆಂಡ್ಸ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ, ನಮ್ಮೂರಲ್ಲಿ ಇವತ್ತು ಗಣೇಶನ ವಿಸರ್ಜನೆ ಅಂದ್ರೆ ಅದು ಲಾಸ್ಟ್ ವೀಕು ಗಣೇಶನ ಕೂಡ್ಸಿರ್ತಾರೆ ಅಲ್ವಾ ಗಣೇಶ ಹಬ್ಬದಲ್ಲಿ. ಸೊ ಇವತ್ತು ಅದನ್ನ ವಿಸರ್ಜನೆ ಮಾಡ್ತಾ ಇದ್ದಾರೆ, ಅಂದ್ರೆ ನೀರಿಗೆ ಬಿಡ್ತಾ ಇದ್ದಾರೆ. ಸೊ ಹಂಗಾಗಿ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಹಂಗೆ ವೀರಗಾಸೆ ಮೆರವಣಿಗೆ ಅಂದ್ರೆ ನಮ್ಮೂರು ಅಡ್ದೇವ್ರು ಇರುತ್ತೆ ಅಲ್ವಾ, ಅದ್ರ ಮೆರವಣಿಗೆ ಮತ್ತೆ ವೀರಗಾಸೆ ಕೂಡ ಇದೆ. ಸೊ ಅದನ್ನೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಂಗಾಗಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫುಲ್ ವಿಡಿಯೋನ ವಾಚ್ ಮಾಡಿ. ನೋಡಿ ಇವಾಗ ನೋಡ್ತಾ ಇದ್ದೀರಲ್ಲ, ಇದನ್ನ ಮಂಡ್ಲ ಬಿಡೋದು ಅಂತ ಅಂತಾರೆ. ಇವಾಗ ವೀರಗಾಸೆ ಅವ್ರು ನೋಡ್ತಾ ಇದ್ದೀರಲ್ವಾ, ಇವ್ರು ಇವಾಗ ಮಂಡ್ಲ ಬಿಟ್ಟು ಇಲ್ಲಿ ಮತ್ತೆ ಡ್ಯಾನ್ಸ್ ಏನೋ ಮಾಡ್ತಾರೆ ಅಂತ ಅನ್ಸುತ್ತೆ. ನಂಗೆ ಅಷ್ಟು ಐಡಿಯಾ ಇಲ್ಲ, ನೋಡೋಣ. ಇವಾಗ ನಮ್ ಪೂಜೆ ಅವರು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ, ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂತ ಕೇಳೋಣ. ಪೂಜೆ ಏನ್ ಮಾಡ್ತಿದ್ದಾರೆ ಪೂಜೆಯಲ್ಲಿ?
ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಗಣಪತಿ ಬಿಡ್ತಾ ಇದಾರೆ.
ಹಾ,
ಅದಕ್ಕೋಸ್ಕರ ಇಲ್ಲಿ ಮಂಡ್ಲ ಬರಿತಾ ಇದಾರೆ ನೋಡಿ ಇಲ್ಲಿ.
ಮಂಡ್ಲ ಅಂದ್ರೇನು?
ಆ ವೀರಗಾಸೆ ಕುಣಿಬೇಕಾರೆ ಅವರು ಬೆಂಕಿ ಹಾಕೊಂಡು ಅದ್ರೊಳಗೆ ಡ್ಯಾನ್ಸ್ ಮಾಡ್ತಾರೆ ಫ್ರೆಂಡ್ಸ್.
ನೋಡಿ ಇವಾಗ ನೋಡ್ತಾ ಇದ್ದೀರಲ್ವಾ, ಇವಾಗ ಮಂಡಲ ಬರ್ದು ಕಂಪ್ಲೀಟ್ ಆಗಿದೆ. ಸೊ ನೋಡಿ ಫೈನಲ್ ಆಗಿ ಈ ತರ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಗಣಪತಿ ಮತ್ತೆ ನಮ್ಮೂರ್ ದೇವ್ರು ಅಡ್ದೇವ್ರು ಎರಡೂ ಕೂಡ ಇದೆ ಇಲ್ಲಿ. ಸೊ ನಮ್ಮೂರ ಜನತೆ, ನಮ್ಮೂರ ಲಕ್ಷ್ಮಿ. ಇವಾಗ ಇಲ್ಲಿ ಅಂದ್ರೆ ಪೆಟ್ರೋಲ್ ಹಾಕ್ತಾ ಇದಾರೆ, ಯಾಕಂದ್ರೆ ಬೆಂಕಿ ಹಾಕ್ತಾರೆ ಅಂತ ಅವಾಗ ಹೇಳಿದ್ರಲ್ವಾ, ಅದಕ್ಕಾಗಿ ಸೊ ಫುಲ್ ಪೆಟ್ರೋಲ್ ಹಾಕ್ತಾ ಇದಾರೆ. ಸೊ ನೋಡ್ಬೋದು. ಸೊ ಇಷ್ಟವರ್ಗ ವೀರಗಾಸೆ ಕುಣಿದ್ರೆ ಇವಾಗ ನಮ್ಮೂರ್ ಹುಡುಗರು ಕುಣಿತಾ ಇದಾರೆ ನೋಡಿ. ಆದ್ರೆ ಈ ತರ ಎಲ್ಲ ಹಬ್ಬ ಇದ್ದಾಗ ಊರಲ್ಲಿ ಎಷ್ಟು ಖುಷಿ ಇರುತ್ತೆ ಎಲ್ಲ ತುಂಬಾ. ನೋಡಿ ಎಷ್ಟು ಜನ ಎಲ್ಲ ಸೇರಿರ್ತಾರೆ, ಫುಲ್ ಖುಷಿ ಇರುತ್ತೆ. ನೋಡಿ ಇವಾಗ ನಮ್ಮೂರ್ ಹುಡುಗರು ಇವರೆಲ್ಲ.
ನೋಡ್ತಾ ಇದ್ದೀರಲ್ವಾ, ಇವಾಗ ಇಲ್ಲಿ ಲಾಸ್ಟ್ ಪೂಜೆ ಇದು ಗಣಪತಿಗೆ. ಇವಾಗ ಇದು ಈ ಪೂಜೆ ಆದ್ಮೇಲೆ ಡೈರೆಕ್ಟ್ ನೀರಿಗೆ ಬಿಡ್ತಾರೆ. ಇವಾಗ
ವಿಸರ್ಜನೆ ಮಾಡ್ತಾರೆ, ಡೈರೆಕ್ಟ್ ವಿಸರ್ಜನೆ ಮಾಡ್ತಾರೆ ಅನ್ನೋ.
ಇವ್ ಅಕ್ಕಂಗ್ ಹೇಳಕ್ಕೆ ಬರ್ತಿಲ್ಲ ಫ್ರೆಂಡ್ಸ್. ಇವ್ ಅಕ್ಕಂಗ್ ಹೇಳಕ್ಕೆ ಬರ್ತಿಲ್ಲ ಫ್ರೆಂಡ್ಸ್. ಇವ್ ಅಕ್ಕಂಗ್ ಹೇಳಕ್ಕೆ ಬರ್ತಿಲ್ಲ.
ಇದು ಲಾಸ್ಟ್ ಪೂಜೆ ಇವಾಗ ಗಣಪತಿಗೆ. ಈ ಪೂಜೆ ಆದ ತಕ್ಷಣ ನೆಕ್ಸ್ಟ್ ನೀರಿಗೆ ಬಿಡ್ತಾ ಇರ್ತಾರೆ ಇವಾಗ.
ಹಲೋ, ಪೂಜೆ ನಡೀತಿದೆ ಫ್ರೆಂಡ್ಸ್. ಈಗ ನೀರಿಗೆ ಬಿರ್ತಾರೆ, ಪೂಜಾರಿ ಪೂಜೆ ಮಾಡ್ತಾವ್ರಿ. ಶ್ರೀ ಶ್ರೀ ಮಂಗಳಗೌರಿಕ್ಕೆ ಶ್ರೀ ಶ್ರೀ ಗಣಪತಿಗೆ ಶ್ರೀ ಶ್ರೀ ಮಂಗಳ ಗೌರಿಕ್ಕೆ.
Last day next year Ganapati ಕೂರಿಸ್ತೀವಿ ಬನ್ನಿ. ಈ ವರ್ಷ ನಮ್ಮೂರಲ್ಲೆಲ್ಲ ಗಣಪತಿ ಖಾಲಿ ಬಿಟ್ಬಿಟ್ರು. ಯಾರು ಅಳ್ಬೇಡಿ ಗಣಪತಿ ಬಿಡ್ತಾ ಇದಾರೆ ಅಂತ. ಏ ಮುಂದಕ್ ಬಿಟ್ಬಿಡ, ಮುಂದಕ್ ಬಿಟ್ಬಿಡ ಕಟ್ಟು. ಫ್ರೆಂಡ್ಸ್, ಆಳ ಇದೆ ನಮ್ಮೂರ್ ಕೆರೆ, ಆದ್ರೂ ಹೋಗ್ತಾ ಇದಾರೆ ನೋಡಿ. ಅದ್ರೊಳಕ್ ಹೋದಾಗ ಬುತ್ತಿ ತಿಂತಾರೆ, ಒಬ್ಬಟ್ಟ. ಫ್ರೆಂಡ್ಸ್ ನೋಡಿ, ಈಗ ಮೂರ್ ರೌಂಡ್ ಬಂದು ಮುಳುಗಿಸ್ತಾರೆ. ಫ್ರೆಂಡ್ಸ್ ನೋಡಿ, ಲಾಸ್ಟ್ ಕೈ ಮುಕ್ಕೊಳ್ಳಿ, ಎಲ್ಲ ಒಳ್ಳೇದಾಗ್ಲಿ ಅಂತ.
ಸೊ ಫೈನಲಿ ಗಣಪತಿಯನ್ನ ವಿಸರ್ಜನೆ ಮಾಡ್ತಾ ಇದೀವಿ ಈ ಇಯರ್ ಅಲ್ಲಿ.
ಕೊಡಿಲಿ.
ಬುತ್ತಿ ತಿನ್ನಕ್ಕೆಲ್ಲ
ನೋಡಿ ಫ್ರೆಂಡ್ಸ್, ಗಣಪತಿ ಬರ್ತಿದ್ದಾರೆ
ನೋಡಿ ಇವಾಗ ಅಲ್ಲಿ ಒಬ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಇವಾಗ ಎಲ್ರು ಹಂಗೆ ಆಡ್ತಿರೋದಲ್ಲಿ ನೋಡಿ, ಕಿತ್ತಾಡ್ತಾರೆ ಈಗ ಎಲ್ರು ಕಿತ್ಕೊಂಡ್ ತಿಂತಾರೆ ಒಬ್ಬಿಟ್ಟು. ಒಬ್ಬಿಟ್ಟಿಗೋಸ್ಕರ ಎಷ್ಟ್ ಚೆನ್ನಾಗಿ ಕಿತ್ತಾಡ್ತಾ ಇರೋದು ನೋಡಿ ಇಲ್ಲಿ ನೋಡಿ.
ನೋಡಿ ಫ್ರೆಂಡ್ಸ್.
ನೋಡಿ, ಒಬ್ಬಟ್ಟಿಗೆ ಹೆಂಗ್ ಕಿತ್ತಾಡ್ತಾವ್ರೆ ಫ್ರೆಂಡ್ಸ್ ನೋಡಿ.
ಇಲ್ಲಿಗೆ ನಾವು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಅಂಡ್ ಶೇರ್ ಮಾಡ್ಬಿಡಿ.